ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾತನಾಡ್ಲಿಕ್ಕೆ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ RTI ಕಾರ್ಯಕರ್ತರಾದಂತ ಗಂಗರಾಜ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್, ಹೇಳಿ ಮೇಡಮ್.
ಸರ್, ಈಗಾಗಲೇ ನಮ್ಮ ಮೈಸೂರಿನ ತಾಲೂಕು ಕಚೇರಿ ಏನಿದೆ, ಈ ತಾಲೂಕು ಕಚೇರಿಯಲ್ಲಿ ಒಂದಷ್ಟು ಪ್ರಕರಣಗಳು ಬೆಳಕಿಗೆ ಬಂದಿರುವಂತದ್ದು. ಅದರಲ್ಲಿ ಪ್ರಮುಖವಾದ ಒಂದು ಪ್ರಕರಣ ಏನು ಅಂತ ಅಂದ್ರೆ ನಕಲಿ ದಾಖಲೆಗಳನ್ನ ಕೊಡುವಂತದ್ದು, ಜೊತೆಗೆ 300 ರೂಪಾಯಿ 500 ರೂಪಾಯಿ ಕೊಟ್ರೆ ನಮ್ಗೆ ಆದಾಯ ಪ್ರಮಾಣ ಪತ್ರ ಸಿಕ್ಬಿಡುತ್ತೆ. ನಿಜಕ್ಕೂ ಕೂಡ ಸರ್ ಈ ರೀತಿ ಕೊಡುವಂತದ್ದು ಎಷ್ಟು ಮಟ್ಟಿಗೆ ಸರಿ?
ಮೇಡಮ್, ಅದು ತಪ್ಪು, ಅದನ್ನ ಯಾರನ್ನು ಸಹ ಒಪ್ಪಬೇಕಾದ್ದಲ್ಲ, ಒಪ್ಪಲಿಕ್ಕೆ ಆಗೋದೇ ಇಲ್ಲ.
ಹ್ಮ್
ಇದರಿಂದ ಅನಾಹುತಗಳು ಬೇಕಾದಷ್ಟು ಅನಾಹುತಗಳು ಆಗ್ತವೆ. ಇದೇ ರೀತಿ ಏನು ಸುಳ್ಳು ಜಾತಿ ಪ್ರಮಾಣ ಪತ್ರ ಕೊಡೋದಿರ್ಬೋದು, ಸುಳ್ಳು ವಂಶವೃಕ್ಷ ಕೊಡೋದೇ ಇರ್ಬೋದು, ಸುಳ್ಳು ಜನ ತಮ್ಮ ಇದು ಏನ್ ಹೇಳಿ ಈ ಒಂದು ಆದಾಯ ಪ್ರಮಾಣ ಪತ್ರ ಮತ್ತೊಂದು ಮಗದೊಂದು ಎಲ್ಲಾನು ಇಶ್ಯೂ ಮಾಡ್ತಾರೆ ತಾಲೂಕು ಕಚೇರಿಯಲ್ಲಿ.
ಹ್ಮ್
ಇತ್ತೀಚೆಗೆ ಒಂದು ಮುಡಾದಲ್ಲಿ ಒಂದು ಪ್ರಕರಣ ಆಗುತ್ತೆ ಸರ್. ಸೈಟ್ ನಂಬರ್ 867, 30-40 ಅಳತೆ ನಿವೇಶನ, ಒಂದು ಮಾಡಲ್ ಹೌಸ್.
ಹ್ಮ್
ಅದಕ್ಕೆ ಒಂದು ದಾಖಲೆಗಳನ್ನ ಸೃಷ್ಟಿ ಮಾಡಿ ತಾಲೂಕು ಆಫೀಸಿಂದ ಒಂದೊಂದು ಮೂಡಾ ಕಚೇರಿಗೆ ಸಲ್ಲಿಸ್ತಾರೆ. ಏನ ವಂಶವೃಕ್ಷನ ಜೀವಿತ ವಂಶವೃಕ್ಷ ಸಲ್ಲಿಸ್ತಾರೆ.
ಹ್ಮ್
ಆ ವಂಶವೃಕ್ಷದಲ್ಲಿ ಏನು ಒಬ್ಬ ಆ ಕುಟುಂಬದ ಒಬ್ಬನ ವ್ಯಕ್ತಿನ ಬಿಟ್ಟು ಬಿಟ್ಟು ತಗೊಂಬಂದ್ ಸಲ್ಲಿಸ್ತಾರೆ.
ಹ್ಮ್
ಅದರ ಆಧಾರದ ಮೇಲೆ ಇಲ್ಲಿದ್ದಂತ ವಿಶೇಷ ತಹಸೀಲ್ದಾರು ಹಾಗೂ ಸಿಬ್ಬಂದಿಗಳು, ಅಧಿಕಾರಿಗಳು ಏನ್ ಮಾಡ್ತಾರೆ, ಅದನ್ನ ಪೇಪರ್ ನೋಟಿಫಿಕೇಶನ್ ಕೊಡ್ತಾರೆ.
ಹ್ಮ್ ಹ್ಮ್
ಪೇಪರ್ ನೋಟಿಫಿಕೇಶನ್ ಕೊಟ್ಬಿಟ್ಟು ಏನ್ ಮಾಡ್ತಾರೆ, ಯಾರ್ದು ತಕರಾರು ಬಂದಿಲ್ಲ ಅಂತ 15 ದಿವಸ ಆದ್ಮೇಲೆ ಮತ್ತೆ ಅದನ್ನ ಏನ್ ಮಾಡ್ತಾರೆ, ಟೈಟ್ಲ್ ಡೀಡ್ ಕೊಡ್ತಾರೆ. ಯಾರು ಅರ್ಜಿದಾರ ಅರ್ಜಿ ಹಾಕಿರ್ತಾನೆ ಆ ಒಂದು ದಾಖಲೆಗಳ ಆಧಾರದ ಮೇಲೆ, ಏನು ತಾಲೂಕ್ ಆಫೀಸರ್ ಕೊಟ್ಟಂತಹ ದಾಖಲೆಗಳ ಆಧಾರದ ಮೇಲೆ ಇಲ್ಲಿ ಅರ್ಜಿ ಹಾಕ್ತಾನೆ.
ಹ್ಮ್
ಅರ್ಜಿ ಹಾಕಿದ ಮೇಲೆ ಪೇಪರ್ ನೋಟಿಫಿಕೇಶನ್ ಕೊಟ್ಟಾರೆ, ಅಲ್ಲೂ ಎಚ್ಚೆತ್ಕೊಂಡಿರ್ತಾರೆ ಅಧಿಕಾರಿಗಳು. ಅಲ್ಲಿ ಯಾರ್ದು ಸಹ ತಟ್ಟೆ ತಕರಾರು ಬಂದಾಗ ಏನ್ ಮಾಡ್ತಾರೆ, ಕಾನೂನು ಬಾಹಿರವಾಗಿಲ್ಲ ಅಂತ ತಿಳ್ಕೊಂಡು ಏನ್ ಮಾಡ್ತಾರೆ, ಟೈಟ್ಲ್ ಡೀಡ್ ಕೊಡ್ತಾರೆ.
ಹ್ಮ್
ಈ ಟೈಟಲ್ ಡೀಡ್ ಕೊಟ್ಟ ಆದ್ಮೇಲೆ ಯಾರೋ ಒಬ್ಬ ನಮ್ಮನ್ನ ವಂಶವೃಕ್ಷದಲ್ಲಿ ನಮ್ಮನ್ನು ಬಿಟ್ಟು ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಕುಟುಂಬದವ್ರು ಇನ್ನೊಬ್ಬರು ಯಾರು ಮಧ್ಯದಲ್ಲಿ ಬರ್ತಾ ಇರ್ತಾರೆ.
ಹ್ಮ್
ಇದನ್ನ ಪರಿಶೀಲನೆ ಮಾಡಿ, ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ, ಅಕ್ಕಪಕ್ಕ ನೆರೆಯವರನ್ನ ವಿಚಾರಣೆ ಮಾಡಿ ಅವ್ರು ವಂಶವೃಕ್ಷ ಕೊಟ್ಟಿದ್ದಿದ್ರೆ
ಹ್ಮ್
ಈ ಅಕ್ರಮ ಹೊರಗಡೆ ಬರ್ತಿರ್ಲಿಲ್ವಾ, ಅಕ್ರಮ ಆಗ್ತಿರ್ಲಿಲ್ಲ ಅಲ್ವಾ?
ಹೌದು.
ಇಲ್ಲಿ ಅಧಿಕಾರಿಗಳ ಮೇಲೆ ಕ್ರಮ ಆಗುತ್ತೆ. ಇವಾಗ ಕ್ರಮ ಜರುಗಿಸಿದ್ದಾರೆ, ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಮೂಡಾ ಅಧಿಕಾರಿ ಒಬ್ಬನ ಕೇಸ್ ವರ್ಕರ್ನ, ಒಬ್ಬ ತಹಸೀಲ್ದಾರ್ ವಿರುದ್ಧ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ತಾರೆ.
ಹ್ಮ್ ಹ್ಮ್
ಇದ್ರೊಳಗೆ ತಹಸೀಲ್ದಾರ್, ಇಲ್ಲಿ ಮೂಡಾ ತಹಸೀಲ್ದಾರ್ದು ಏನ್ ತಪ್ಪಾಗಿದೆ?
ಹ್ಮ್
ತಪ್ಪಾಗಿರೋದು ಎಲ್ಲಿ? ತಾಲೂಕ್ ಆಫೀಸಲ್ಲಿ
ಹ್ಮ್
ಅಲ್ವಾ?
ಹೌದು.
ಅವರು ಕೊಟ್ಟಂತಹ ವಂಶವೃಕ್ಷದ ಅದು ತಹಸೀಲ್ದಾರ್ ಕಚೇರಿಯಲ್ಲಿ ಅವರು ಕೊಟ್ಟಂತಹ ಅಧಿಕಾರಿಗಳು ಕೊಟ್ಟಂತಹ ದಾಖಲೆಗಳ ಆಧಾರದ ಮೇಲೆ ಇವರು ಮುಂದುವರೆದಿದ್ದಾರೆ.
ಹ್ಮ್ ಹ್ಮ್
ತಪ್ಪೆಲ್ಲಿಂದ ಆಯ್ತು? ತಾಲೂಕ್ ಆಫೀಸ್ ತಪ್ಪಾಯ್ತು.
ಹೌದು.
ಹಾಗಾಗಿ ತಾಲೂಕು ಆಫೀಸ್ನಲ್ಲಿ ಏನ ಮಾಡ್ಬೇಕು ಅಂತ ಸಂಬಂಧಪಟ್ಟ RI ಆಗಿರ್ಬೋದು, VAಗಳು ಆಗಿರ್ಬೋದು, ವರದಿಯನ್ನ ಸರಿಯಾಗಿ ವರದಿ ಕೊಡ್ಬೇಕು.
ಹ್ಮ್ ಹ್ಮ್
ಅಕ್ಕಪಕ್ಕದವ್ರನ್ನ ವಿಚಾರ ಮಾಡ್ಬೇಕು, ಹೋಗಿ ಆ ಸ್ಥಳಕ್ಕೆ ಹೋಗ್ಬೇಕು. ಕೆಲವರು ತಾಲೂಕು ಆಫೀಸಲ್ಲಿ ಕೆಲವರು ಅಧಿಕಾರಿಗಳು ಸ್ಥಳಕ್ಕೂ ಹೋಗೋದಿಲ್ಲ, ಏನು ಇಲ್ಲ, ಕೂತ್ಕೊಂಡು ಅಲ್ಲೇ ಕೂತ್ಕೊಂಡು ತಾವುಗಳು ಹೇಳ್ದಂಗೆ ಹಣ ಕೊಟ್ರೆ ಅದು ದಾಖಲೆ ರೆಡಿ ಮಾಡ್ಕೊಡ್ತಾರೆ.
ಹ್ಮ್
ಇದರಿಂದ ಏನಾಗುತ್ತೆ, ಈ ಅಕ್ರಮಗಳು ಹೊರಗಡೆ ಬರ್ತವೆ. ಹಾಗಾಗಿ ಇದು ತಪ್ಪಬೇಕು ಅಂತಂದ್ರೆ ಕಾನೂನಿನಲ್ಲಿ ಇದನ್ನು ಬಿಗಿ ಮಾಡ್ಬೇಕು.
ಹ್ಮ್
ಮಾನ್ಯ ತಹಸೀಲ್ದಾರ್ ಮಹೇಶ್ ಕುಮಾರ್ ಅವರಿಗೆ ಈ ಮೂಲಕ ನಾನು ವಿನಂತಿ ಮಾಡ್ಕೊಂತೀನಿ, ದಯಮಾಡಿ ನಿಮ್ಮ ಕೆಳಹಂತದ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶ ಮಾಡಿ, ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಪ್ರಕರಣ ನೀವೇ ದಾಖಲು ಮಾಡಬೇಕು.
ಹ್ಮ್ ಹ್ಮ್
ಯಾರ ಮೇಲೆ ಅವನ್ ಯಾರು ವಂಶವೃಕ್ಷಕ್ಕೆ ತಪ್ಪು ಮಾಹಿತಿ ಕೊಟ್ಟು ಅವನು ಅಫಿಡೇಟ್ ಕೊಟ್ಟು ಮತ್ತೊಂದು ಮಗದೊಂದು ಕೊಟ್ಟರು ಅವನ ಮೇಲೂ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು.
ಹ್ಮ್
ಪ್ಲಸ್ ಅದ್ರ ಜೊತೆಗೆ ಅದಕ್ಕೆ ಸಹಕರಿಸಿ ಒಂದು ಪತ್ರ ಮಾಡಿಕೊಟ್ಟಂತಹ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣ ಆಗ್ಬೇಕಾಗುತ್ತೆ. ದಯಮಾಡಿ ಇದು ಇಲ್ಲಿಗೆ ನಿಲ್ಲಬೇಕು. ತಾವುಗಳು ಹೇಳ್ತಾ ಇದ್ದೀರಾ ಆದಾಯ ಪ್ರಮಾಣ ಪತ್ರ ಮತ್ತೊಂದು ಪ್ರಮಾಣ ಪತ್ರ ಕೊಡ್ಲಿದ್ರೆ ಬೋಗಸ್ ಆಗ್ತಾ ಇದೆ, ಈ ತರದ ಪ್ರಕರಣಗಳು ನಿತ್ಯ ನಿತ್ಯ ಬರ್ತಲೇ ಇದಾವೆ.
ಹ್ಮ್.
ಇದು ಕಡಿವಾಣ ಹಾಕ್ಬಿಡ್ಬೇಕು, ಜಿಲ್ಲಾಡಳಿತ ಎಚ್ಚೆತ್ಕೋಬೇಕು, ಸರ್ಕಾರ ಎಚ್ಚೆತ್ಕೋಬೇಕು, ಕಾನೂನು ಒಂದು ಬಲವಾದ ಕಾನೂನನ್ನು ರೂಪಿಸಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಬೇಕು, ಕ್ರಿಮಿನಲ್ ಪ್ರಕರಣ ಆಗ್ಬೇಕು, ಅವರಿಗೆ ಜೈಲಿಗೆ ಕಟ್ಟೋ ರೀತಿಯಲ್ಲಿ ಒಂದು ಕ್ರಿಮಿನಲ್ ಅವರ ವಿರುದ್ಧ ಕ್ರಮ ತಗೋಬೇಕು.
ಖಂಡಿತ. ಇನ್ನೊಂದೇನು ಅಂದ್ರೆ ಸರ್, ಈಗ ಕೆಲವರು ಜನಗಳೀಗ ಸಾರ್ವಜನಿಕರಾಗಿ ನಾವುಗಳೇನು ಅಂತ ಅಂದ್ರೆ ನಮಗೆ ಅಯ್ಯೋ ಆದಾಯ ಪ್ರಮಾಣ ಪತ್ರ ಅಥವಾ ಜಾತಿ ಪ್ರಮಾಣ ಪತ್ರ ಸಿಕ್ಬಿಟ್ರೆ ಸಾಕಪ್ಪ ಬಿಡು, ಒಂದ್ 500 ರೂಪಾಯಿ ಕೊಟ್ಬಿಡೋಣ ಅಂತ ಕೆಲವು ಜನರು ಇರ್ತಾರೆ. ಆದ್ರೆ ಕೆಲವರು ಬೇಕು ಬೇಕು ಅಂತಾನೆ ಆದಾಯ ಪ್ರಮಾಣ ಪತ್ರ ಸರ್ಕಾರದಿಂದ ಸಬ್ಸಿಡಿಯನ್ನ ಪಡ್ಕೊಳ್ಳೋಕೋಸ್ಕರ ಸುಳ್ಳು ಮಾಹಿತಿಯನ್ನ ಕೊಟ್ಟು ಅಥವಾ ಸುಳ್ಳು ಸುಳ್ಳು ದಾಖಲೆಗಳನ್ನ ಕೊಟ್ಟು ಆದಾಯ ಪ್ರಮಾಣ ಪತ್ರವನ್ನ ಪಡ್ಕೊಳ್ತಾರಲ್ಲ, ಅಂತವರ ವಿರುದ್ಧ ಏನ್ ಹೇಳ್ತೀರಾ?
ಹೌದು ಹೌದು ಮೇಡಮ್, ಅದನ್ನೇ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು. ಯಾರು ಸುಳ್ಳು ಪ್ರಕರಣ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ತಂದು ತಾಲೂಕು ಆಫೀಸಿಗೆ ಸಬ್ಮಿಟ್ ಮಾಡಿ ಅಲ್ಲಿ ಒಂದು ಆದಾಯ ಪ್ರಮಾಣ ಪತ್ರ ಪಡ್ಕತಾನ ಅವನನ್ನು ಸೇರ್ಕೊಂಡಂಗೆ
ಹ್ಮ್ ಹ್ಮ್
ಯಾರು ದಾಖಲೆಗಳನ್ನು ಸಲ್ಲಿಸ್ತಾನೆ ತಹಸೀಲ್ದಾರ್ಗೆ, ತಹಸೀಲ್ದಾರ್ ಕಚೇರಿಗೆ, ಅವನನ್ನು ಸಲ್ಲಿಸಿದಂತ ವ್ಯಕ್ತಿನೂ ಮತ್ತದನ್ನು ದೃಢೀಕರಿಸಿದಂತ ವ್ಯಕ್ತಿಗಳ ವಿರುದ್ಧನೂ ಪ್ಲಸ್ ಅದರ ಜೊತೆಗೆ VA RI ಅವರುಗಳನ್ನು ಸಹ ಕ್ರಮ, ಅವರ ವಿರುದ್ಧನೂ ಶಿಸ್ತು ಕ್ರಮ ಆಗ್ಬೇಕು, ಪ್ರಕರಣ ಆಗ್ಬೇಕು.
ಹ್ಮ್
ಬರೇ ಶಿಸ್ತು ಕ್ರಮ 3 ತಿಂಗಳು ಸಸ್ಪೆಂಡ್ ಮಾಡ್ಬಿಟ್ಟು 4ನೇ ತಿಂಗಳಿಗೆ ಇನ್ನೊಂದ್ ಕಡೆ ಪೋಸ್ಟಿಂಗ್ ಕೊಡೋದಲ್ಲ, ಕ್ರಿಮಿನಲ್ ಕೇಸ್ ಬಿಡ್ಬೇಕು ಅವ್ರಿಗೆ.
ಹ್ಮ್
ಅವಾಗ ಏನಾಗುತ್ತೆ, ಕೋರ್ಟ್ ನಲ್ಲಿ ಅವಾಗ ಬುದ್ಧಿ ಹೇಳುತ್ತೆ ನ್ಯಾಯಾಲಯ, ಅವರಿಗೆ ಯಾವ ರೀತಿ ಹೋಗ್ಬೇಕು ಮುಂದೆ, ಯಾವ ರೀತಿ ಕೆಲಸ ಮಾಡ್ಬೇಕು ನೀನು, ನ್ಯಾಯಾಲಯ ಬುದ್ಧಿ ಹೇಳುತ್ತೆ ಕಾನೂನಿನಲ್ಲಿ.
ಹ್ಮ್
ಅವಾಗ ಅವ್ರ ಎಚ್ಚೆತ್ಕತೆ, ನಿನ್ ಮುಂದೆ ನಾನು ಸರ್ವಿಸ್ ನಲ್ಲಿ ಈ ತರ ಮಾಡಬಾರ್ದು ಅಂತ. 6 ತಿಂಗಳ 3 ತಿಂಗಳ ಸಸ್ಪೆಂಡ್ ಮಾಡ್ತಾರೆ, ಇಲ್ಲ 10 ದಿವಸ ಸಸ್ಪೆಂಡ್ ಮಾಡ್ತಾರೆ, ಇನ್ನೊಬ್ಬ ಇಂಪ್ಲೂಯೆನ್ಸ್ ಮಾಡ್ತಾರೆ, ಯಾವ್ದೋ ರಾಜಕಾರಣಿಗಳು ಒತ್ತಡ ತರ್ತಾರೆ, ರಿವೋಕ್ ಮಾಡಿಸ್ಕೊಂಡ್ ಬರ್ತಾನೆ.
ಹ್ಮ್.
ಜೈಲ್ಗೆ ಹೋಗ್ಬೇಕು ಇವರು, ಜೈಲ್ಗೆ ಹೋಗಿ ಸಸ್ಪೆಂಡ್ ಆಗ್ಬೇಕು. ಅವಾಗ ಏನಾಗತ್ತೆ, ಇಂಥ ಅಧಿಕಾರಿಗಳೇ ಆಗ್ಲಿ, ಇಂಥ ದಾಖಲೆಗಳ ಸೃಷ್ಟಿ ಮಾಡಿ ಸಲ್ಲಿಸಿ ಬ್ರೋಕರ್ಗಳೇ ಆಗ್ಲಿ, ಯಾರೇ ಆಗ್ಲಿ ಮೇಡಮ್, ತಪ್ಪು ತಪ್ಪೇನೆ. ಅದಕ್ಕೆ ಭದ್ರವಾದ ಒಂದು ಕಾನೂನು ಕ್ರಮವನ್ನು ಸರ್ಕಾರ ತಗೋಬೇಕು.
ಖಂಡಿತ.
ಇದು ನಿಲ್ಬೇಕಾದ್ರೆ ನೋಡಿ, ಇವಾಗ ಆಸ್ತಿ ಈಗ ಸುಮಾರು 1.5ರಿಂದ 2 ಕೋಟಿ ರೂಪಾಯಿ ಆಸ್ತಿ ಮೂಡೋದಲ್ಲಿ ಈ ತರ ದೋಖ ಆಗಿದೆ, ಅದು ಆ ಪ್ರಕರಣ.
ಹೌದು.
ಅದಕ್ಕೆ ಹೊಣೆ ಯಾರೀಗ? ತಹಸೀಲ್ದಾರ್ ಹೊಣೆ ಆಗ್ತಾನೆ, VN ಹೊಣೆ ಆಗ್ತಾನೆ, RI ಹೊಣೆ ಆಗ್ತಾನೆ, ಆ ಅರ್ಜಿ ಕೊಟ್ಟಂತಹ ಅರ್ಜಿದಾರನು ಹೊಣೆ ಆಗ್ತಾನೆ.
ಹ್ಮ್
ಮತ್ತೆ ಇದನ್ನೆಲ್ಲ ನೋಡಿ ಇವರು ಪೇಪರ್ ನೋಟಿಫಿಕೇಶನ್ ಕೊಟ್ಟು ಇವ್ರು ಯಾರು ಇರೋದನ್ನು ಹೊಣೆಗಾರಿಕೆ ಆಗ್ಲಿಲ್ಲ, ಅವ್ರಿಗೆ ಯಾರಿಗೂ ಕ್ರಮನೇ ಆಗ್ಲಿಲ್ಲ.
ಹ್ಮ್
ಕ್ರಮ ಆಗಿದ್ದ ಯಾರ ಮೇಲೆ? ಇದನ್ನ ದಾಖಲೆಗಳು ತಹಸೀಲ್ದಾರ್ ಕೊಟ್ಟಂತ ದಾಖಲೆಗಳನ್ನ ಪರಿಶೀಲನೆ ಕೊಟ್ಟಂತ ದಾಖಲೆಗಳ ಆಧಾರದ ಮೇಲೆ ಪೇಪರ್ ನೋಟಿಫಿಕೇಶನ್ ಪಬ್ಲಿಕ್ ಸಾರ್ವಜನಿಕವಾಗಿ ಪ್ರಕಟಣೆ ಕೊಟ್ಟು ಮಾಡಿದಂತ ಅಧಿಕಾರಿಗಳು ಕ್ರಮ ಆಗೈತೆ. ಅಷ್ಟು ಈ ಸೃಷ್ಟಿ ಮಾಡಿದಂತ ವ್ಯಕ್ತಿಗಳ ವಿರುದ್ಧ ಕ್ರಮನೇ ಆಗಿಲ್ಲ.
ಹೌದು.
ಅದಾಗ್ಬೇಕು. ಅದಾದಾಗ ಏನಾಗತ್ತೆ, ಸೃಷ್ಟಿಕರ್ತ ಯಾವನಿರ್ತಾನೆ ಅವನ ಮೇಲೆ ಕ್ರಮ ಆದ್ರೆ ಆಗ ಎಚ್ಚೆತ್ಕೋತಾರೆ, ಸರಿಯಾದ ರೀತಿ ದಾಖಲೆಗಳು ಕೊಡ್ತಾರೆ. ಈಗ ನೋಡಿ, ಎಷ್ಟೋ ಈಗ BPL ಕಾರ್ಡ್ಗಳು, IT income tax ಕೋಟ್ಯಾಂತರ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಕಟ್ತಾರೋ, 10-15 ಲಕ್ಷ 20 ಲಕ್ಷ ಕಾರಲ್ಲಿ ಓಡಾಡ್ತಾ ಇರೋರೆಲ್ಲ BPL card ತಗೊಂಡ್ ಕೂತಿದ್ದಾರೆ.
ಹ್ಮ್
ಇವತ್ತು ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರೆ.
ಹ್ಮ್
ಅದಕ್ಕೂ ಅಫಿಡೇಟ್ ಕೊಟ್ಟಿರ್ತಾರೆ, ಅದಕ್ಕೂ ಸಹ ಆದಾಯ ಪ್ರಮಾಣ ಪತ್ರ ಕೊಟ್ಟಿರ್ತಾರೆ,
ಹ್ಮ್
ಅಲ್ಲೂ ಸಹ ದೋಖ ಆಗಿದೆ. ಸರ್ಕಾರ ಬರೀ ರದ್ದು ಮಾಡೋದು ಅಷ್ಟೇ ಅಲ್ಲ, ಕೆಲವು ಸರ್ಕಾರಿ ನೌಕರು ಸಹ BPL card ಹೋಲ್ಡರ್ ಇದ್ದಾರೆ.
ಹೌದು.
ಕೆಲವರು ಒಂದು ಪ್ರಕರಣ, ಒಂದು ಸಿಂಧುವಳ್ಳಿನಲ್ಲಿ ಒಬ್ಬ ಪಂಚಾಯತಿಯ ಉಪಾಧ್ಯಕ್ಷ ಅಂತ್ಯೋದಯ ಕಾರ್ಡ್ ತಗೊಂಡಿದ್ದ.
ಹ್ಮ್ ಹ್ಮ್ ಹ್ಮ್
ಪಂಚಾಯತಿಯ ಅಂತ್ಯೋದಯ ಕಾರ್ಡ್ ಅಂದ್ರೆ ಅಂತ್ಯೋದಯವನ್ನು ಕಾಲಲ್ಲಿ ಚಪ್ಪಲಿನೂ ಇಲ್ಲದಂತ ವ್ಯಕ್ತಿಗೆ ಅಂತ್ಯೋದಯ ಕಾರ್ಡ್ ಕೊಡ್ಬೇಕು, BPL ಕಾರ್ಡ್ಗಿನ ಕೆಳಗಡೆ.
ಹಾ
ಅವನಿಗೇನು ಇಲ್ಲ, ಕಾಲಲ್ಲಿ ಚಪ್ಪಲಿನೂ ಹಾಕೊಳಕ್ಕೆ ಅವನಿಗೆ ಯೋಗ್ಯತೆ ಇಲ್ಲ ಅನ್ನೋ ಲೆಕ್ಕದಲ್ಲಿ ಅಂತವ್ರಿಗೆ ಅಂತ್ಯೋದಯ ಕಾರ್ಡ್ ಕೊಡ್ತಾರೆ.
ಹ್ಮ್
ಒಬ್ಬ ಉಪಾಧ್ಯಕ್ಷ ತಗೊಂಡಿದ್ದಾನೆ, ಅದನ್ನ ನಾವು ರದ್ದು ಮಾಡಿಸ್ತು.
ಹ್ಮ್.
ಸೊ ಹಾಗಾಗಿ ಸರ್ಕಾರ ಕಟ್ಟುನಿಟ್ಟಿನ ಕಾನೂನು ಜಾರಿ ಮಾಡ್ಬೇಕು. ಮತ್ತೆ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಪ್ರಕರಣ ಆಗ್ಲೇಬೇಕು. ಕ್ರಿಮಿನಲ್ ಪ್ರಕರಣ ಬಿದ್ರೆ ಅವಾಗ ಕೋರ್ಟು ಕಚೇರಿ ಬೇಲ್ ತಗೊಂಡು ಓಡಾಡ್ತಾ ಇರ್ತಾರಲ್ಲ, ಅವಾಗ ಗೊತ್ತಾಗುತ್ತೆ.
ಜೊತೆಗೆ ಏನು ಅಂತಂದ್ರೆ ನಾನು ಆಗ್ಲೇ ಹೇಳ್ತಿದ್ದೆ, ಮೈಸೂರಲ್ಲಿ ಒಂದು ಪ್ರಕರಣ ಪತ್ತೆ ಆಗಿದೆ ಅಂತ.
ಸೇವೆಯಿಂದ ಅಂತ
ಆ ಪ್ರಕರಣದಲ್ಲಿ ಈಗ ಏನು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರವನ್ನ ಕೊಟ್ಟಿದ್ದಾರೆ, ನಾವು ದೃಶ್ಯದಲ್ಲಿ ತೋರಿಸ್ತಾ ಇದೀವಿ.
ಹ್ಮ್
ಆ ಆದಾಯ ಜಾತಿ ಪ್ರಮಾಣ ಪತ್ರ ಕೊಟ್ಟಿರುವಂತ ಡೇಟ್ಗುನು ಅರ್ಜಿ ಸಲ್ಲಿಸಿರುವಂತ ಡೇಟ್ಗುನು ಫಸ್ಟೇ ಆದಾಯ ಪ್ರಮಾಣ ಪತ್ರ ಬಂದ್ಬಿಟ್ಟಿದೆ, ಆಮೇಲೆ ಇವ್ರು ಅರ್ಜಿ ಸಲ್ಲಿಸಿದ್ದಾರೆ ಸರ್.
ಹ್ಮ್ ಹ್ಮ್
ಹಾಗಾದ್ರೆ ತಹಶೀಲ್ದಾರ್ ಮುಖಾಂತರನೇ ನಮ್ಗೆಲ್ಲ ಗೊತ್ತಿರುವಂತ ಮಾಹಿತಿ ಪ್ರಕಾರ ಅದು ಜಾತಿ ಪ್ರಮಾಣ ಪತ್ರ ಅಥವಾ ಆದಾಯ ಪ್ರಮಾಣ ಪತ್ರ ಬರುವಂತದ್ದು. ಆದ್ರೆ 2 ದಿನಕ್ಕೆ ಮುಂಚೆನೆ ಕೊಟ್ಬಿಟ್ಟಿದ್ದಾರೆ ಅಂತಂದ್ರೆ
ಮೇಡಮ್, ಅದು ಇದು ಇದು ತಹಸೀಲ್ದಾರ್ ಗಮನಕ್ಕೆ ಹೋಗಿದೆ ಎಲ್ಲೋ ಗೊತ್ತಿರಲ್ಲ, ಯಾಕೆಂದ್ರೆ ತಹಸೀಲ್ದಾರ್ ಅಲ್ಲ ಫೈನಲ್ ಡಿಸಿಷನ್ ಮೇಕರು, ಅಲ್ಲಿ ವಿಶೇಷ ತಹಸೀಲ್ದಾರ್ ಒಬ್ರು ಇರ್ತಾರೆ.
ಓಕೆ,
ಅದಕ್ಕಿಂತ ಮುಂಚೆ ಇದನ್ನ ದಾಖಲೆಗಳನ್ನ ಪರಿಶೀಲನೆ ಮಾಡ್ಬೇಕಾಗಿರೋದು ಯಾರು? ವಿಲೇಜ್ ಅಕೌಂಟೆಂಟ್,
ಹೌದು,
ಗ್ರಾಮ ಸಹಾಯಕ. ಅದಾದ ಮೇಲೆ RIಗೆ ಹೋಯ್ತದೆ.
ಹ್ಮ್
ಅದಾದ ಮೇಲೆ ಏನಾಗುತ್ತೆ, ಲಾಗಿನ್ಗೆ ಹೋಗುತ್ತೆ. ಮೊದಲು ಇವನು ಯಾರಲ್ಲಿ ಗ್ರಾಮ ಸಹಾಯಕ ಯಾರಿರ್ತಾನೆ ಅವನು ಆ ದಾಖಲೆಗಳನ್ನು ಮತ್ತು ಅರ್ಜಿ ಕೊಟ್ಟಂತ ಡೇಟು ಮತ್ತೆ ದಾಖಲೆಗಳನ್ನ ಪರಿಶೀಲನೆ ಮಾಡ್ಬೇಕಾಗಿದೆ. ಅವನು ಮೊದಲು ಪುಟಪ್ ಮಾಡೋದು ಅಲ್ಲಿಂದ.
ಹ್ಮ್
ಕೊನೆ ಲಾಸ್ಟಿಗೆ ತಹಸೀಲ್ದಾರ್, ವಿಶೇಷ ತಹಸೀಲ್ದಾರ್ಗೆ ಹೋಗುತ್ತೆ, ಅವರು ತಮ್ಮ ಕೊಡ್ತಾರೆ, ಕ್ಲೋಸ್ ಆಗುತ್ತೆ, ಆನ್ಲೈನ್ ಅಲ್ಲಿ ಪ್ರಿಂಟ್ ಬರುತ್ತೆ. ಇರ್ಬೋದು, ಇಲ್ಲ ಅಂತ ಹೇಳ್ತಾರೆ, ಅವ್ರದ್ದು ತಪ್ಪಿದೆ, ಅವ್ರ ಮೇಲೂ ಕ್ರಮ ಆಗ್ಬೇಕು.
ಹೌದು, ಹ್ಮ್
ಯಾಕಂದ್ರೆ ಅವ್ರ ಡೇಟ್ ನೋಡ್ಬೇಕಲ್ವಾ, ಡೇಟ್ ಯಾವ್ದೋ ಡೇಟ್ ಇದೆ, ಅದಕ್ಕಿಂತ ಮುಂಚೆನೆ ಅದೇ ಪ್ರಮಾಣ ಪತ್ರ ಕೊಟ್ಟಿರ್ತಾರೆ ಅಂದ್ರೆ ಏನಾದ ಅರ್ಥ ಅಲ್ಲಿಗೆ?
ಹ್ಮ್
ಅಲ್ಲಿಗೆ ಅರ್ಜಿ ಕೊಡೋದಕ್ಕಿಂತ ಮುಂಚೆನೆ ಅವರು ಪ್ರಮಾಣ ಪತ್ರ ಕೊಡ್ತಾರ? ಅರ್ಜಿ ಕೊಡದೇ ಇದ್ರು ಪ್ರಮಾಣ ಪತ್ರ ಕೊಡ್ತಾರ?
ಹ್ಮ್
ಇದು ತಪ್ಪು, ತಪ್ಪೇನೆ. ಇವ್ರ ವಿರುದ್ಧ, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಲಿ, ಸಸ್ಪೆಂಡ್ ಆಗ್ಲಿ, ಅಧಿಕಾರಿಗಳು ಯಾರೇ ಆಗ್ಲಿ, ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಅಧಿಕಾರಿಗಳ ವಿರುದ್ಧ ಕ್ರಮ ಆಗ್ಬೇಕು, ಕ್ರಿಮಿನಲ್ ಪ್ರಕರಣ ಆಗ್ಬೇಕು.
ಹ್ಮ್
ಬರೀ ಸುಮ್ನೆ ಸಸ್ಪೆಂಡ್ ಮಾಡೋದು ಇಲ್ಲ ಎಚ್ಚರಿಕೆ ನೋಟಿಸ್ ಕೊಡೋದು ಇವೆಲ್ಲ ಬಿಟ್ಬಿಡ್ಬೇಕು ತಹಸೀಲ್ದಾರು.
ಹ್ಮ್.
ಕ್ರಿಮಿನಲ್ ಪ್ರಕರಣ ದಾಖಲು ಮಾಡ್ಬೇಕು. ಸ್ವತಃ ತಾಲೂಕು ಕಚೇರಿಯ ತಹಸೀಲ್ದಾರೇ ಆದೇಶ ಮಾಡ್ಬೇಕು ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಕ್ಕೆ. ಇಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳು ಕ್ರಮ ತಗೋಬೇಕು.
ಖಂಡಿತ ಸರ್. ಇನ್ನೊಂದೇನು ಅಂದ್ರೆ ಈಗ ಇದರ ಪ್ರಕರಣಗಳು ಬಹಳಷ್ಟು ನಡೀತಾ ಇರುತ್ತೆ, ಅದ್ರಲ್ಲಿ ಕೆಲವು ಬೆಳಕಿಗೆ ಬರುತ್ತೆ, ಕೆಲವು ಬೆಳಕಿಗೆ ಬರೋದೇ ಇಲ್ಲ.
ಇದು ನನ್ನ ಒತ್ತಾಯ. ಹೌದು ಹೌದು ಹೌದು.
ಯಾಕೆ ಅಂತ ಅಂದ್ರೆ ಇಲ್ಲಿ ಅಧಿಕಾರಿಗಳ ತಪ್ಪ, ಸಾರ್ವಜನಿಕರ ತಪ್ಪ, ಅದನ್ನ ಯಾರು ಕೂಡ ಕೇಳಕ್ ಬರಲ್ಲ, ಅವ್ರ ಕೆಲಸ ಆದ್ರೆ ಸಾಕು ಅನ್ನೋ ರೀತಿನೇ ಈಗ ನಮ್ಮ ಸಮಾಜ ನಡೀತಾ ಇರುವಂತದ್ದು. ಆದ್ರೆ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೋ ಒಂದು ಕಡೆ ಸಾರ್ವಜನಿಕರು ಯಾವ ರೀತಿ ಕ್ರಮಕ್ಕೆ ಮುಂದಾಗ್ಬೇಕು?
ಅದೇ
ನೀವು ಹೇಳಿದ್ರೆ ಕ್ರಿಮಿನಲ್ ಕೇಸ್ ದಾಖಲನ್ನ ಮಾಡ್ಬೇಕು ಅಂತ ಅಂದ್ರೆ, ಆದ್ರೆ ಈ ರೀತಿ ಪ್ರಕರಣಗಳು ಆಚೆನೆ ಬರ್ಲಿಲ್ಲ ಅಂತ ಅಂದ್ರೆ ಹೇಗೆ ಅಂತ?
ಮೇಡಮ್, ಆಚೆನೆ ಬರ್ಲಿಲ್ಲ ಅನ್ನೋ ಹಲವಾರು ಪ್ರಕರಣ ನೋಡಿ, 100ಕ್ಕೆ 1-2 ಪ್ರಕರಣಗಳು ಈ ತರ ಹೊರಗಡೆ ಬರ್ತಾ ಇದ್ದಾವೆ.
ಹ್ಮ್
ಇಂಥವೆಲ್ಲ ಅಲ್ಲೇನೆ ಒಳೊಳಗಡೆ ಮುಚ್ಚೋಗಿರ್ತವೆ.
ಹ್ಮ್
ಹಾಗಾಗಿ ನಾವು ಇದನ್ನ ನಮ್ಮ ಕಣ್ಣಿಗೆ, ನಮ್ಮ ವಿಷಯಕ್ಕೆ, ನಮ್ಮ ನಾಲೆಡ್ಜಿಗೆ ಬಂದಾಗ ಖಂಡಿತ ಈ ದಾಖಲೆಗಳು ನನಗೆ ಕಳಿಸಿದ್ರೆ ನಾನು ತಹಸೀಲ್ದಾರ್ಗೂ ದೂರ್ ಕೊಡ್ತೀನಿ.
ಹ್ಮ್.
ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಯಾರಿದ್ದಾನೆ, ಯಾರು ಇದಕ್ಕೆ ಅರ್ಜಿದಾರ ಯಾರಿದ್ದಾನೆ, ಇವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಅಂದ್ಬಿಟ್ಟು ನಾನು ದೂರ್ ಕೊಡ್ತೀನಿ. ದಯಮಾಡಿ ದಾಖಲೆಗಳ ದಯಮಾಡಿ ಶೇರ್ ಮಾಡಿ. ನಾನು ಸಹ ತಹಸೀಲ್ದಾರ್ ಭೇಟಿ ಮಾಡಿ, ಖುದ್ದು ಮಹೇಶ್ ಅವ್ರನ್ನ ಭೇಟಿ ಮಾಡಿ ನಾನು ದೂರ್ ಕೊಡ್ತೀನಿ ಈ ಪ್ರಕರಣ ಸಂಬಂಧಪಟ್ಟಂಗೆ. ಯಾಕೆಂದ್ರೆ ನಾವು ಈ ಒಂದು ನಾವು ಇಂಥ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ನಾವುಗಳು ನಮ್ಮ ಕಣ್ಣಿಗೆ ಈ ಒಂದು ಪ್ರಕರಣ ಕಂಡದೆ ನಮ್ಗೆ ಕೇಳಿದಾಗ್ಲಾದ್ರೂ ಅಟ್ಲೀಸ್ಟ್ ನಾವು ಏನಾದ್ರು ಒಂದು ಕ್ರಮ ಜರುಗಿಸ್ಲೇಬೇಕಲ್ವಾ
ಖಂಡಿತ ಸರ್. ಈಗ ತಹಶೀಲ್ದಾರ್ ಶ್ರೀನಿವಾಸ್ ಅವರು ನಿಮಗೆ ಗೊತ್ತಿರ್ತಾರೆ, ಅವ್ರ ಮುಖಾಂತರನೇ ಈ ಆದಾಯ ಪ್ರಮಾಣ ಪತ್ರ ಬಂದಿರುವಂತದ್ದು.
ನಮ್ ಕಣ್ತಲ್ಲಿ. ಮೇಡಮ್, ಶ್ರೀನಿವಾಸ ಆಗ್ಲಿ, ಇನ್ನೊಬ್ರೇ ಆಗ್ಲಿ, VN ಆಗ್ಲಿ, ಯಾರು ತಪ್ಪಿತಸ್ಥರು ಅವ್ರ ವಿರುದ್ಧ ಕ್ರಮ ಆಗ್ಲೇಬೇಕು.
ಹ್ಮ್
ನಮಗ್ ಗೊತ್ತಿರ್ಲಿ ಗೊತ್ತಿಲ್ದಲೇ ಹೋದ್ರು ಯಾರೇ ಆದ್ರೂ ಈ ಒಂದು ಪ್ರಕರಣದಲ್ಲಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಹಾಗೂ ಅರ್ಜಿದಾರನ ವಿರುದ್ಧ
ಹ್ಮ್ ಹ್ಮ್
ಇಬ್ಬರ ವಿರುದ್ಧನೂ ಕ್ರಮ ಎಲ್ಲರ ವಿರುದ್ಧನೂ ಕ್ರಮ ಆಗಲೇಬೇಕು. ಇದು ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತ ನನ್ನ ಒತ್ತಾಯ ಇದೆ.
ಜೊತೆಗೆ ಸರ್, ಈಗ ನೀವು RTI ಕಾರ್ಯಕರ್ತರಿದ್ರಿ, ನಿಮಗೂ ಕೂಡ ದಿನನಿತ್ಯ ಸಾವಿರಾರು ಪ್ರಕರಣಗಳನ್ನ ನೀವು ಕೇಳ್ತಾ ಇರ್ತೀರಾ. ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಸಂಬಂಧಪಟ್ಟಂತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಗಮನಕ್ಕೆ ಏನಾದ್ರೂ ಬಂದಿದ್ಯಾ?
ಇಲ್ಲ ಇಲ್ಲ, ಖಂಡಿತ ಬಂದಿಲ್ಲ. ಈ ಪ್ರಕರಣಗಳು ಕೇಳಿದಿವೆ, ಕೇಳಿದಾಗ ದಾಖಲೆಗಳು ಕೊಡಿ, ಆ ತರದ್ ಯಾವ್ದಾರ ಇದ್ರೆ ಕೊಡಿ ಅಂತ ನಾವು ಕೇಳ್ತೀವಿ. ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡೋದಿಲ್ಲ, ಹೊರಟೋಗ್ತಾರೆ. ಸೊ ಹಾಗಾಗಿ ನನಗೆ ನನ್ನ ನಾಲೆಡ್ಜಿಗೆ ಬಂದ್ರೆ ನಾನು ಖಂಡಿತ ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ವಾಟ್ಸಪ್ ಮುಖಾಂತರ ನೋಡಿ ಸ್ವಾಮಿ ಈ ತರ ಆಗಿದೆ ಪ್ರಕರಣ, ಅದ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ನಾನು ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಯಾರೇ ಆಗ್ಲಿ ಅಧಿಕಾರಿಗಳು ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ನಾವು.
ಸರ್, ಈಗ ದೂರನ್ನ ದಿನನಿತ್ಯ ನೀವು 100 ದೂರ್ ಕೊಡ್ತಾ ಇರ್ತೀರಾ, ದೂರ್ ತಗೋತಾರೆ, ದೂರ್ ದೂರ್ಗೆ ಸೀಮಿತ ಆಗ್ತಿದೆ ಹೊರತು ಇದಕ್ಕೆ ಸಂಬಂಧಪಟ್ಟಂತೆ ಕಠಿಣ ಕ್ರಮ ಆಗ್ತಾ ಇಲ್ಲ. ಈಗ ನೀವು RTI ಕಾರ್ಯಕರ್ತರಿದ್ದೀರಿ, ತಾಲೂಕು ಕಚೇರಿಲಿ ಈ ರೀತಿ ನಡೀತಾ ಇದೆ, ಯಾಕೆ ಸುಮೋಟೋ ಕೇಸ್ನ ದಾಖಲು ಮಾಡಬಾರ್ದು ಅಂತ?
ಮೇಡಮ್, ಈಗ ನೋಡಿ, ಒಂದು ಲಾಸ್ಟ್ ಈಗ ಒಂದು ಮೇ ತಿಂಗಳ 2ನೇ ತಾರೀಕು ಸುಮಾರು ಒಂದು 12:45 ಇಲ್ಲ 1 ಗಂಟೆ 1, 1:30 ಟೈಮ್ ನಲ್ಲಿ ಒಂದು ಮೂಡಾದಲ್ಲಿ ಒಂದು ಇನ್ಸಿಡೆಂಟ್ ನಡೀತದೆ. ನಾನು ಮೂಡಾ ಪ್ರಾಧಿಕಾರದಲ್ಲಿ ಆಯುಕ್ತರನ್ನೇ ಆಗ್ಲಿ, ಅಧ್ಯಕ್ಷರುಗಳಾಗ್ಲಿ, ಕಾರ್ಯದರ್ಶಿಗಳೇ ಆಗ್ಲಿ, ತಹಸೀಲ್ದಾರ್ಗೆ ಹಲವಾರು ಪ್ರಕರಣಗಳಿಗೆ ದೂರುಗಳು ಕೊಟ್ಟಿದ್ದೀನಿ.
ಹ್ಮ್
ಆ ದೂರುಗಳು ಏನಾಗಿದೆ ಅಂತ ಕೇಳಲಿಕ್ಕೆ ಹೋಗಿದ್ಕೆ ಬೇರೆ ಏನು ಅವ್ರಿಗೂ ನಮಗೂ ಏನು ಇಲ್ಲ, ಪರ್ಸನಲ್ ವೈಯಕ್ತಿಕವಾಗಿದ್ದೇನಿಲ್ಲ. ಹೋಗಿ ಕೇಳದಿಕ್ಕೆ ಹೋಗಿದ್ಕೆ ಪ್ರಸನ್ನ ಕುಮಾರ್ ಅಂತ ಒಬ್ಬ ಸೆಕ್ರೆಟರಿ, ಸ್ವಾಮಿ ಇಷ್ಟು ದೂರ್ ಕೊಟ್ಟಿದ್ದೀನಲ್ಲ, ಅಲ್ಲಿ ಇಲ್ಲಿ ಯಾಕೆ ಸುತ್ತಾಡ ಸರ್, 20ರಲ್ಲಿ ದೂರ್ ಕೊಟ್ಟಿರೋದು 2020ರಿಂದ ಇಲ್ಲಿವರೆಗೂ ಕ್ರಮ ಜರುಗಿಸಿಲ್ಲ, ನಿಮ್ಮ ಹಂತದಲ್ಲಿ ನಿಮ್ಮ ವ್ಯಾಪ್ತಿ ಬರೋಂತ ಪ್ರಕರಣ ಆಗಿರೋದ್ರಿಂದ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಿ ಏನಾದ್ರು ಒಂದು ಆದೇಶ ಮಾಡಿ ಅಂತ ಕೇಳಿದ್ಕೆ ಏನ್ ಮಾಡಿರ್ಬೇಕು ಮೇಡಮ್, ಊಹೆ ಮಾಡ್ಕೊಳಕ್ ಆಗಲ್ಲ.
ಹ್ಮ್ ಹ್ಮ್
ನೀವು ಪದೇ ಪದೇ ಬಂದು ಹಿಂಗೆ ಕೇಳಿರೆ, ನಮ್ಮನ್ನ ಒತ್ತಾಯ ಮಾಡಿರೆ, ಒತ್ತಡ ಹಾಕಿರೆ ನಾನು ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಅಂತ FIR ಹಾಕಿಸ್ತೀನಿ ಅಂತ ಹೇಳ್ತಾನೆ ಆ ಪುಣ್ಯಾತ್ಮ VK Prasanna Kumara. ಏನ್ ಹೇಳ್ತೀರಾ ಇವರಿಗೆ? ಇವರಿಗೆ ಪೊಲೀಸ್ ಕಮಿಷನರ್ ಗೊತ್ತಂತೆ, ಮಾತೆತ್ತರ ಪೊಲೀಸ್ ಕಮಿಷನರ್ ಕಾಲ್ ಹೊಡಿತಾರಂತೆ. ಯಾರಿಗೆ? ಸೀಮಾ ಲಾಟ್ಕರ್ ನನ್ಗೆ ಗೊತ್ತು, ನನಗೆ, ನಾನು ಅವ್ರಿಗೆ ಕಾಲ್ ಹೊಡಿತೀನಿ ಅಂತ ಹೇಳ್ತಾರೆ. ಅಲ್ಲಿಂದ ಹೊಡಿತದಾಗೆ ಲಕ್ಷ್ಮೀಪುರಂ ಸ್ಟೇಷನ್ ಇಂದ ಇನ್ಸ್ಪೆಕ್ಟರ್ ಓಡ್ ಬರ್ತಾರೆ.
ಹ್ಮ್
ನಾವು ನ್ಯಾಯ ಕೇಳಕ್ ಹೋದ್ರೆ ಕರ್ತವ್ಯ ಅಡ್ಡಿಪಡಿ, ಇವ್ರ ಕರ್ತವ್ಯ ಇವ್ರು ನ್ಯಾಯವಾಗಿ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ನಾವ್ಯಾಕೆ ಇವ್ನ ಕರ್ತವ್ಯ ಅಡ್ಡಿಪಡಿಸಕ್ ಹೋಗ್ತೀವಲ್ಲಿ?
ಹ್ಮ್
ಇವರು ಕುಳಿತಿರೋದೇನಕ್ಕೆ? ನಮ್ಮ ತೆರಿಗೆ ಹಣದಿಂದಲೇ ಅವ್ರ ಜೀವನ ಅವ್ರು ನಡೆಸ್ತಾ ಇರೋ ತೆರಿಗೆ ಹಣಕ್ಕೋಸ್ಕರ, ತೆರಿಗೆ ಹಣದಲ್ಲಿ ನಮ್ಮ ತೆರಿಗೆ ಹಣದಲ್ಲಿ ಅವ್ರಿಗೆ ಸಂಬಳ ಕೊಡ್ತಾ ಇದ್ದೇವೆ.
ಹ್ಮ್
ಜನರ ಸೇವಕನಾಗಿ ಸೇವೆ ಮಾಡ್ಲಿಕ್ಕೆ ಬಂದಿರುವಂತ ಒಬ್ಬ ಸೇವಕ,
ಹ್ಮ್
ಅವನಿಗೆ ಆಳು ಕಾಳು ಕಾರು ಬಂಗ್ಲೆ ಎಲ್ಲ ಕೊಟ್ಬಿಟ್ಟು ನಾವು ಕೂರ್ಸಿದ್ವಿ ನಮ್ಮ ನಿಮ್ಮ ತೆರಿಗೆ ಹಣದಲ್ಲಿ.
ಇವನನ್ನ ಪ್ರಶ್ನೆ ಮಾಡಬಾರ್ದಂತೆ. ಇವನ ಪ್ರಶ್ನೆ ಮಾಡಿದ್ರೆ ನಮ್ಮ ಮೇಲೆ ಅಟ್ರಾಸಿಟಿ ಇದನ್ ಕೇಸ್ ಹಾಕ್ತೀನಿ, FIR ಕರ್ತವ್ಯಕ್ಕೆ ಅಡ್ಡಿಪಡಿಸಿದೀನಿ ಅಂತ ಕೇಸ್ ಹಾಕ್ತೀನಿ ಅಂತ ಹೇಳಿ ಧಮಕಿ ಹಾಕ್ತಾರೆ. ಅರ್ಥ ಮಾಡ್ಕೊಳ್ಳಿ ಯಾವ ಲೆವೆಲ್ ಅಲ್ಲಿ ಇದೆ.
ಖಂಡಿತ ಖಂಡಿತ ಸರ್, ನಮ್ಮ ಈಡನ್ಸ್ ವಾಹಿನಿ ಜೊತೆ ಬಂದು ಮಾತನಾಡಿ.
ನಾನೀಗ ತಹಸೀಲ್ದಾರ್ ಕಚೇರಿಗೆ ಹೋಗಿ ಮತ್ತೊಂದು DC ಕಚೇರಿಗೆ ಹೋಗ್ಬಿಟ್ರೆ DC ಅವರು ಕೂತು ಕೂತು ಮಾತಾಡ್ತಾರೆ, ಏನಾಗಿದೆ ಕ್ರಮ ಜರುಗಿಸಿ ಆಯ್ತು ಹೇಳ್ತಾರೆ. ಆದ್ರೆ ಈ ವ್ಯಕ್ತಿ ಈ ತರದ ಮನೋಭಾವನೆ ಬೆಳೆಸ್ಕೊಂಡು ಇಲ್ಲಿ ಎದುರಿಸ್ತಾ ಇದ್ದಾನೆ. ಒಬ್ಬ ಕೂತ್ಕೊಂಡು ಮೂಡಾದಲ್ಲಿ ಇಷ್ಟೇ ಬೆಂಕಿ ಬಿದ್ದು ಆ ಮೂಡ ಪ್ರಕರಣ ಹೊರಗಡೆ ತೆಗಿಬೇಕಾದ್ರೆ ಎಷ್ಟು ನಾವು ಜೀವ ಭಯ ಒತ್ತೆ ನಮ್ಮ ಪ್ರಾಣ ಒತ್ತೆ ಇಟ್ಬಿಟ್ಟು ಪ್ರಕರಣ ಹೊರಗಡೆ ತಂದು ಇವಾಗ ದೊಡ್ಡ ಮಟ್ಟದಲ್ಲಿ ED enquiry ನಡೀತಾ ಇದೆ, ಲೋಕಾಯುಕ್ತ ಆಯೋಗ ಎನ್ಕ್ವೈರಿ ನಡೀತಾ ಇದೆ. ನಮ್ಮ ಸ್ವಂತ ಹಣದಿಂದ ನಾವು ಖರ್ಚು ಮಾಡ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವರು ನಮ್ಮ ತೆರಿಗೆ ಹಣದಿಂದ ಇವರು ಸರ್ಕಾರ ಸಂಬಳ ಕೊಟ್ಟು ನಮ್ಮ ಸೇವೆ ಮಾಡಕ್ಕೋಸ್ಕರ ಕೂತಿದೆ. ಇವರು ಮಾಡ್ಬೇಕಾದ ಕೆಲಸ ನಾವು ಮಾಡ್ತಾ ಇದೀವಿ, ಅದನ್ನ ಕೇಳಲಿಕ್ಕೆ ಹೋದ್ರೆ ನಮ್ಮ ಮೇಲೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅಂತ FIR ಹಾಕ್ಸ್ತೀನಿ ಅಂತ ಹೇಳ್ತಾನೆ ಅಣ್ಣ.
ಖಂಡಿತ ಸರ್, ಕಾನೂನಿನ ವ್ಯವಸ್ಥೆ ಎಲ್ಲೋಗಿ ಮುಟ್ತಾ ಇದೆಯೋ ಯಾವುದು ಕೂಡ ದೂರು ದೂರಾಗ್ತಿದೆ, ಭರವಸೆ ಭರವಸೆ ಆಗ್ತಾ ಇದೆ, ಕ್ರಮಗಳಂತೂ ಆಗ್ತಾ ಇಲ್ಲ.
ನೋಡಿ, ಯೋಚನೆ ಮಾಡಿ, ನಾವ್ ಕೇಳೋಕ್ಕೂ ಭಯ ಆಗತ್ತೆ, ಹೋಗಿ ಇವ್ರನ್ನ ಹೆಂಗ್ ಕೇಳೋದು? ಹೌದು.
ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಈಡನ್ಸ್ ವಾಹಿನಿ ಜೊತೆ ಬಂದು ಮಾತನಾಡಿದ್ದಕ್ಕೆ ಧನ್ಯವಾದಗಳು.